ನವರಾತ್ರಿಯ ಆರನೇ ದಿನ ದೇವಿ ಕಾತ್ಯಾಯಿನಿ ಮಾತೆಯನ್ನ ಆರಾಧಿಸುತ್ತೇವೆ. ಕಾತ್ಯಾಯಿನಿ ದೇವಿಯ ಶಕ್ತಿ ತುಂಬಾ ವಿಶೇಷವಾಗಿರುತ್ತೆ. ನಾಲ್ಕು ಕೈಗಳನ್ನ ಹೊಂದಿರುವ ಈ ತಾಯಿ ಸಿಂಹವನ್ನ ವಾಹನವಾಗಿಸಿಕೊಂಡಿದ್ದಾಳೆ. ದೇವಿ ಕಾತ್ಯಾಯಿನಿ ಮಾತಾ ಉಗ್ರ ರೂಪವನ್ನ ಹೊಂದಿರುತ್ತಾಳೆ. ಅಭಯ ಮುದ್ರೆ ಮತ್ತು ವರದ ಮುದ್ರೆ ಅಂದ್ರೆ ಆಶೀರ್ವಾದದ ಮುದ್ರೆಯನ್ನು ಕೂಡ ತಾಯಿ ಹೊಂದಿರುತ್ತಾರೆ. ಈ ಕಾತ್ಯಾಯಿನಿ ದೇವಿಯ ಅವತಾರವೆತ್ತಿದ ಕತೆ ಇದಾಗಿದೆ. ವೀಕ್ಷಕರೇ, ನೀವೆಲ್ಲರೂ ಮಹಿಷಾಸುರನ ಕಥೆಯನ್ನ ಕೇಳೇ ಇರ್ತೀರ. ಬ್ರಹ್ಮನಿಂದ ಹೊರಪಡೆದ ಮಹಿಷಾಸುರನ ಅಟ್ಟಹಾಸಕ್ಕೆ ಕೊನೆಯೇ ಇಲ್ಲವಂತಾದಾಗ ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ಮೂರು ಜನ ಸೇರಿ ಒಂದು ವಿಶೇಷವಾದ ಶಕ್ತಿಯನ್ನ ರೂಪುಗೊಳಿಸ್ತಾರೆ. ಆ ಶಕ್ತಿಯೇ ತಾಯಿ ಕಾತ್ಯಾಯಿನಿ ದೇವಿ. ಮಹಿಷಾಸುರನೆಂಬ ರಾಕ್ಷಸನನ್ನ ಸಂಹಾರ ಮಾಡುವುದರ ಮೂಲಕ ದುಷ್ಟಶಕ್ತಿಯ ಮೇಲೆ ಜಯ ಸಾಧಿಸಿದ್ದಕ್ಕಾಗಿ ಅವಳು ಹೆಸರುವಾಸಿಯಾಗಿದ್ದಾಳೆ. ಆಚರಣೆಗಳಲ್ಲಿ ದೇವಿಗೆ ಇಂದು ಬೂದು ಬಣ್ಣದ ವಸ್ತ್ರಗಳಿಂದ ಅಲಂಕಾರ ಮಾಡಲಾಗುತ್ತೆ. ದೇವಿಗೆ ಇಂದು ನೈವೇದ್ಯಕ್ಕೆ ಜೇನುತುಪ್ಪವನ್ನ ಬಳಸಲಾಗುತ್ತೆ. ದೇವಿಯನ್ನ ಭಕ್ತಿಯಿಂದ ಪೂಜಿಸಿದರೆ ನಿಮ್ಮ ಅಡೆತಡೆಗಳನ್ನ ನಿವಾರಣೆ ಮಾಡ್ಕೊಳ್ಬಹುದು. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಅಪ್ಡೇಟ್. ಮತ್ತಷ್ಟು ಅಪ್ಡೇಟ್ಗಳೊಂದಿಗೆ ನಿಮ್ ಜೊತೆ ಇರ್ತೀವಿ. ವಿಜಯ ವಿಶ್ವವಾಣಿ, ಇದು ಜನ ಮನ ಧ್ವನಿ.